ತುಂಬಾ ಜನ ಕೇಳ್ತಿರಂತಹ ಈ ಒಂದು ಲಾಂಗ್ ಹಾರಮು ತುಂಬಾ ದಿನ ಆದ್ಮೇಲೆ ರೀಸ್ಟಾಕ್ ಆಗಿರುವಂಥದ್ದು. ಗ್ರೀನ್ ಡಿಸೈನ್ ಅಲ್ಲಿ ತುಂಬಾ ಜನ ಬೇರೆ ಬೇರೆ ವೆರೈಟೀಸ್ನ ಕೇಳ್ತಾ ಇದ್ರು. ಇವತ್ತಿನ collection ಅಲ್ಲಿ ಟೂ ಟೈಪ್ ಆಫ್ ವೆರೈಟೀಸ್ನ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ, ಹಂಗೆ ಒಂದಕ್ಕಿಂತ ಒಂದು ಸಕ್ಕತ್ತಾದ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಬಂದ್ಬಿಟ್ಟು ನಿಮಗೆ ನೋಡೋದಕ್ಕೆ ಮಾತ್ರ ಈ ತರ ಕಾಣಿಸುತ್ತೆ. Hello, welcome back to my YouTube channel Adya Jewellery vlog. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಾಂಬೋ ಸೆಟ್ಗಳು ಹಾಗೆ ಗ್ರೀನ್ ಬೀಡ್ ಸೆಟ್ಗಳು ಒಂದೆರಡು ಹೊಸದಾಗಿ ಬಂದಿದೆ, ಅದನ್ನು ಕೂಡ ನಿಮಗೆ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಶಾಪ್ ಕೂಡ ವಿಸಿಟ್ ಮಾಡಿ ನೀವು ಪರ್ಚೇಸ್ನ ಮಾಡ್ಬೋದು. ನನ್ನ shop address location ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258, ಮೆಟ್ರೋದಲ್ಲಿ ಬರ್ತೀರಾ ಅಂದರೆ ಇವಾಗ ಮಾದಾವರ ತನಕ ಮೆಟ್ರೋ ಇದೆ, ನೀವು ಆರಾಮ್ಸೆ ಮೆಟ್ರೋದಲ್ಲಿ ಬರ್ಬೋದು. ಮಾದನಾಯಕನಹಳ್ಳಿ ಇಲ್ಲಿ ಬಂದು ನೀವು ಜಸ್ಟ್ ಬಸ್ ಸ್ಟಾಪಿನ 2 ನಿಮಿಷ ಗೈಸ್, ವಾಕಬಲ್ ಡಿಸ್ಟೆನ್ಸಲ್ಲಿ ನೀವು ಬರ್ಬೋದು. ಆ್ಯಂಡ್ ತುಂಬ ಜನ ಮಧ್ಯಾಹ್ನ ಟೈಮಲ್ಲಿ ಕೆಲವೊಬ್ರು ಬರ್ತೀರಾ ಮ್ಯಾಮ್ ಇಲ್ಲ ಅಂತ ಫೋನ್ ಮಾಡ್ತೀರಾ ಗೈಸ್. ಇನ್ನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ ನಾನು, ಮಧ್ಯಾಹ್ನ 2 ಗಂಟೆಯಿಂದ 3 ಗಂಟೆ 1 ಅವರ್ ನಾನು ಇರೋದಿಲ್ಲ. Because ನಾನು ಏನೆಲ್ಲ ಆನ್ಲೈನ್ ಆರ್ಡರ್ಸ್ ಆಗಿರುತ್ತಲ್ವ, ಅದನ್ನು ನಾನು ಕೊರಿಯರ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಆಫೀಸ್ಗೆ ಹೋಗಿರ್ತೀನಿ. ಹಾಗಾಗಿ 2 ಗಂಟೆಯಿಂದ 3 ಗಂಟೆ 1 ಅವರ್ ಇರೋದಿಲ್ಲ. ಸೊ 1 ಅವರ್ ನಾನು ಹೋಗಿ ಕೊರಿಯರ್ ಮಾಡಿ ಊಟ ಮಾಡ್ಕೊಂಡ್ ಬರೋದಕ್ಕೆ 1 ಅವರ್ ಆಗುತ್ತೆ. ಇನ್ನು ಇದು ಬಿಟ್ರೆ morning 10 o'clock to evening ಸಂಜೆ 8 ಗಂಟೆವರೆಗೂ ಶಾಪ್ ಓಪನ್ ಇರುತ್ತೆ. ಮಧ್ಯ 1 ಅವರ್ ಮಾತ್ರ ಇರೋದಿಲ್ಲ, ನೀವು ಯಾವಾಗಾದ್ರೂ ವಿಸಿಟ್ನ ಮಾಡ್ಬೋದು. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮ್ಗೆ ಅಂತ ಅನ್ಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ collection. ನಕ್ಷಿ ಪ್ಯಾಟರ್ನ್ ಅಲ್ಲಿ ಕಾಂಬೋ ಸೆಟ್ ನ ಹುಡುಕ್ತಾ ಇದೆ. ಈ ಒಂದು ಸೆಟ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂತದ್ದು. ನಕ್ಷಿ ಡಿಸೈನ್ ಅಂದ್ರೆ ಆಲ್ವೇಸ್ ಪ್ರೀಮಿಯಂ ಕ್ವಾಲಿಟಿ ನಾನು ಹೇಳ್ತಾನೆ ಇರ್ತೀನಿ. ಸೊ ನೀವು ಇಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದೀನಿ, ನೋಡ್ಬೋದು. ಈ ಬಾಲ್ ಚೈನ್ ಟೈಪ್ ಅಲ್ಲಿ ಇರೋದು. ಸೊ ನಕ್ಷಿ ಡಿಸೈನ್ ಅಲ್ಲಿ ಬಂದಿದೆ. ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ತುಂಬಾ ಪ್ರೀಮಿಯಂ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ ಪ್ರೈಸ್ 1100 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗೈಸ್, ಕನ್ಫ್ಯೂಷನ್ ಆಗಬೇಡಿ, ಇದೇ ಥರದಲ್ಲಿ ಎರಡು ಥರ ಸೆಟ್ ಬರುತ್ತೆ. ಒಂದು ಬಂದ್ಬಿಟ್ಟು 900 ರೂಪಾಯಿ ಸೆಟ್ಟು, ಇದನ್ನು ಆಲ್ರೆಡಿ ನಾನು ಅಪ್ಡೇಟ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು 1100 ರೂಪಾಯಿ ಸೆಟ್ಟು. ಸೊ ಅದು ಬಂದ್ಬಿಟ್ಟು ಬೇರೆ ಪ್ಯಾಟರ್ನ್ ಇರುತ್ತೆ, ಇದೇನೇ ಬೇರೆ ಪ್ಯಾಟರ್ನ್ ಇರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಮರೂನ್ ಬೀಡ್ಸ್, ಮರೂನಲ್ಲಿ ನಿಮಗೆ ಬೀಡ್ಸ್ ಥರ ಅಲ್ಲ, ಸಾರಿ, ಪಾಲಕ ಡಿಸೈನ್ ಅಲ್ಲಿ ಬರುವಂತಹ ಒಂದು ಪ್ಯಾಟರ್ನ್ ಇದಾಗಿರುತ್ತೆ. ತುಂಬಾ ಕ್ಯೂಟ್ ಆಗಿ, ತುಂಬಾ ಸಿಂಪಲ್ ಆಗಿ, ಸೂಪರ್ ಆಗಿರುವಂತಹ ಒಂದು collection ಇದಾಗಿರುತ್ತೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುವಂತಹ ಈ ಒಂದು ಲಾಂಗ್ ಹಾರಂ ಪ್ರೈಸ್ ನಿಮಗೆ ಜಸ್ಟ್ 591 ರುಪೀಸ್ ಅಲ್ಲಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ. ಅಂಡ್ ಏನ್ ಪಾಲಕ ಡಿಸೈನ್ ಇದೆ ಅಲ್ವಾ, ಅದು ಯಾವುದು ಕೂಡ ನಿಮಗೆ ಕಲರ್ ಶೇಡ್ ಆಗೋದಿಲ್ಲ. ಹೈ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗೋದ್ರಿಂದ ಸೊ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಗೈಸ್, ತುಂಬಾ ಜನ ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಾ, ಬಟ್ ನನ್ನ ಕಡೆ ಕ್ಯಾಶ್ ಆನ್ ಡೆಲಿವರಿ ಅಲ್ಲಿ ಅವೈಲೇಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಜಡೆಗಳು, ಶಾರ್ಟ್ ಜಡ ತುಂಬಾ ಜನ ಕೇಳ್ತಾರೆ. ಅದೇ ತುಂಬಾ ಶಾರ್ಟ್ ಅಂತನೂ ಅಲ್ಲ, ತುಂಬಾ ಲಾಂಗ್ ಅಂತನೂ ಅಲ್ಲ, ಇದು ಬಂದ್ಬಿಟ್ಟು ನಿಮಗೆ ಮೀಡಿಯಂ ಸೈಜಲ್ಲಿ ಸಿಗುವಂಥದ್ದು. ಇವಾಗೆಲ್ಲ ಈ ಥರ ಸಿಂಗಲ್ ಸಿಂಗಲ್ ಆಗಿ ಹುಕ್ ಮಾಡ್ಕೊಳ್ಳೋ ಥರ ಎಲ್ಲ ಹೋಗ್ಬಿಡುತ್ತೆ. ಇವಾಗ ಯಾರು ಆ ಥರ ಕೇಳೋದೆಲ್ಲ, ಎಲ್ಲರೂ ಈ ಥರನೇ ಕೇಳ್ತೀರಾ. ಆ್ಯಂಡ್ ಇದು ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬಾ ಕ್ಯೂಟ್ ಆಗಿ ತುಂಬಾನೇ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಲಾಂಗ್ ಅಲ್ಲ ಶಾರ್ಟ್ ಜಡೆ ಬಿಲ್ಲೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ 650 ರೂಪಾಯಿ, 650 rupees free shipping ಆಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಫುಲ್ ನಿಮಗೆ ರೂಬಿ ಎಲ್ಲ ಬರುತ್ತೆ, ಯಾವುದೇ ತರ ಎಕ್ಸ್ಟ್ರಾ ಕಲರ್ಸ್ ಆಡ್ ಆಗಿರೋದಿಲ್ಲ. ಅಂಡ್ ನೆಕ್ಸ್ಟ್ ಒನ್ ಮೋರ್ ರೂಬಿಯಲ್ಲಿ ನಿಮಗೆ ವಿತ್ ಗೋಲ್ಡ್ ಮಿಕ್ಸ್ ಅಲ್ಲಿ ನಕ್ಷಿ ಪ್ಯಾಟರ್ನ್ ಅಲ್ಲಿ ಬಂದಿರುವಂತಹ ಒಂದು ಜಡ ಅಂತಾನೆ ಹೇಳ್ಬೋದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದನ್ನ ಆಲ್ರೆಡಿ ಒಂದ್ಸಲ ನಾನು ತೋರಿಸಿದ್ದೆ, ಅವಾಗ ಸೋಲ್ಡ್ ಔಟ್ ಆಗಿತ್ತು. ಮತ್ತೆ ತುಂಬಾ ಜನ ಕೇಳಿದ್ರಿ ಯಾವಾಗ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಫೈನಲ್ ರೀಸ್ಟಾಕ್ ಆಗಿರುವಂತದ್ದು. ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಕ್ಷಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬಿಟ್ಟು. ಅಂಡ್ ಇದು ಕೂಡ ಅಷ್ಟೇ ಸೇಮ್ ಪ್ರೈಸು 650 ರೂಪಾಯಿ, 650 ರುಪೀಸ್ಗೆ ಜೊತೆಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ದಯವಿಟ್ಟು ಯಾರು ಕೂಡ ಕ್ಯಾಶ್ ಆನ್ ಡೆಲಿವರಿ ಅಂತ ಮೆಸೇಜ್ ಹಾಕ್ಬೇಡಿ, ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಾನ್ ಐಡಲ್ ಇರುವಂತಹ ಈ ಶಾರ್ಟ್ ಜಡ. ಇದೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದ್ರ ಪ್ರೈಸ್ ಕೂಡ ಬಂದ್ಬಿಟ್ಟು ನಿಮಗೆ 650 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಗೈಸ್, ಕ್ಯಾಶ್ ಆನ್ ಡೆಲಿವರಿ ಯಾಕಿಲ್ಲ ಅಂತ ಅಂದ್ರೆ ನಾವು ಆಲ್ರೆಡಿ ಆನ್ಲೈನ್ ಪೇಮೆಂಟ್ಗೆ ಟೈ ಅಪ್ ಆಗಿರ್ತೀವಿ. ಹಾಗಾಗಿ ಮತ್ತೆ ನಾವು ಅದನ್ನ ಸಿಒಡಿಗೆ ಕನ್ವರ್ಟ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಹಾಗಾಗಿ ನಾವು ಆನ್ಲೈನ್ ಪೇಮೆಂಟ್ನ ಕೊಡೋದಿಲ್ಲ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಹಾಗಾಗಿ ನಿಮಗೆ ಆನ್ಲೈನ್ ಪೇಮೆಂಟ್ ಮಾತ್ರನೇ ಇರುತ್ತೆ, ಸಿಒಡಿ ಅವೈಲಬಲ್ ಇರೋದಿಲ್ಲ. ತುಂಬಾ ಜನ ಕಮೆಂಟ್ ಹಾಕ್ತೀರಾ, ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಸಿಒಡಿ ಇಲ್ಲ, ಇಲ್ಲ, ಇಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ರಾಣಿ ಹಾರ. ಅದೆಷ್ಟು ಜನ ಅದೆಷ್ಟು ದಿವಸದಿಂದ ಕೇಳಿ ಕೇಳಿ ಸಾಕಾಗಿದ್ರೋ ಗೊತ್ತಿಲ್ಲ. ತುಂಬಾ ಜನ ಕೇಳ್ತಾನೆ ಇದ್ರಿ, ಯಾವಾಗ ಮ್ಯಾಮ್, ಯಾವಾಗ ಮ್ಯಾಮ್ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ನಾನು ಫೈನಲ್ ರೀಸ್ಟಾಕ್ ಮಾಡಿಸಿದೀನಿ. ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿ, ತುಂಬಾ ಪ್ರಿಟಿಯಾಗಿ, ಗ್ರ್ಯಾಂಡ್ ಆಗಿರುವಂತಹ ಒಂದು ರಾಣಿ ಹಾರ. ನೀವು ಯಾವುದೇ ಕಲರ್ ಸ್ಯಾರಿನ ಹಾಕೊಂಡು ಒಂದು ಹಾರಮ್ನ ಹಾಕೊಂಡ್ಬಿಟ್ರೆ ನಿಮ್ಮ ಒಂದು ಬ್ಯೂಟಿಫುಲ್ ಆಗಿರುವಂತಹ ರಿಚ್ ಲುಕ್ ಕಂಪ್ಲೀಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಕ್ಷಿ ಡಿಸೈನ್ ಪ್ಯಾಟರ್ನ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದು ಶುಗರ್ ಬೀಡ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಪ್ರೈಸು 1800 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಹಾರಮು. ಗೈಸ್, ಇದು ಬಂದ್ಬಿಟ್ಟು ನಿಮಗೆ ರಾಜಲಕ್ಷ್ಮಿ ಹಾರ ಅಂತ ಹೇಳ್ತಾರೆ ಅಥವಾ ಅಂಬಾರಿ ಲಕ್ಷ್ಮಿ ಹಾರ ಅಂತಾನೂ ಕೂಡ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ, ನಕ್ಷಿ ಡಿಸೈನ್ ಅಲ್ಲಿ ಬಂದಿರುವಂಥದ್ದು. ಸೊ ತುಂಬಾ ಕ್ಯೂಟ್ ಆಗಿದೆ. ತುಂಬಾನೇ ಒಂದು ಎತ್ನಿಕ್ ಲುಕ್ ಅಥವಾ ಏನಂತ ಟೆಂಪಲ್ ಡಿಸೈನ್ ತರ ಒಂದು ಲುಕ್ನ ಇದು ನಿಮ್ಗೆ ಕೊಡುತ್ತೆ. ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇಯರಿಂಗ್ಸ್ ಕೂಡ ನಿಮ್ಗೆ ಲಕ್ಷ್ಮಿ ತರಾನೇ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು 1200 ರೂಪಾಯಿ, 1200 rupees free shipping ಅಲ್ಲಿ ಸಿಗುತ್ತೆ ನಿಮ್ಗೆ ಇದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅದೇ ತರದ್ರಲ್ಲಿ ಸ್ವಲ್ಪ ಇನ್ನ ಗ್ರ್ಯಾಂಡ್ ಲುಕ್ ಕೊಡುವಂತಹ ಒಂದು ಹಾರ. ಪೆಂಡೆಂಟ್ ವೈಸ್ ತುಂಬಾ ಚೆನ್ನಾಗಿದೆ, 3D pendant ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1250 ರೂಪಾಯಿ. ಗೈಸ್, ನನ್ನ ಹತ್ರ 1230 ರೂಪಾಯಿ ಒಂದು ಹಾರ ಇತ್ತು. ತುಂಬಾ ಜನ ಅದನ್ನ ಕೇಳ್ತಾ ಇದ್ರೆ ಸೂನ್ ಅದನ್ನ ನಾನು ರೀಸ್ಟಾಕ್ ಮಾಡ್ತೀನಿ. ಬಟ್ ಇವಾಗ ಅದು ಸದ್ಯಕ್ಕೆ ಸ್ಟಾಕ್ ಇಲ್ಲ. ಅದ್ರ ಬದಲಿಗೆ ನಾನು ಈ ತರ ಒಂದು ಹಾರನ ತರಿಸಿರುವಂಥದ್ದು, ಕಸ್ಟಮೈಸೇಷನ್ ಮಾಡಿಸಿದ್ದೀನಿ ಇದನ್ನ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1250 ರೂಪಾಯಿ ಇದೆ. ಇದ್ರಲ್ಲಿ ಎರಡು ತರ ಪ್ಯಾಟರ್ನ್ ಬರುತ್ತೆ. ಸೊ ಇದ್ಬಿಟ್ಟು ಇನ್ನೊಂದು ಪ್ಯಾಟರ್ನ್ ಫೋಟೋ ಬೇಕು ಅಂದ್ರೆ ನೀವು ನನಗೆ ವಾಟ್ಸಪ್ ಅಲ್ಲಿ ಡಿಎಂ ಮಾಡ್ಬೋದು, ನಾನು ಕಳಿಸ್ಕೊಡ್ತೀನಿ. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಇನ್ನೊಂದು ಪ್ಯಾಟರ್ನ್ ಏನಿತ್ತು ಅದನ್ನ ನಾನು ತೋರಿಸಿದ್ದೀನಿ ಆಲ್ರೆಡಿ. ಅಥವಾ ನೀವು ವಿಡಿಯೋದಲ್ಲೇ ನೋಡ್ತೀರಾ ನಂಗೆ ನಿನ್ನೆ ವಿಡಿಯೋನ ಚೆಕ್ ಮಾಡ್ಬೋದು. ಇವತ್ತಿಂದ ವಿಡಿಯೋದಲ್ಲಿ ಇಲ್ಲ, ಬೇಕು ಅನ್ನೇ ವಾಟ್ಸಪ್ ಮಾಡ್ಬೋದು.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮರೂನ್ ಬೀಡ್ಸ್ ಅಲ್ಲಿ 3 ಲೇಯರ್ ಹಾರಮು. ಇದು ತುಂಬಾ ಜನ ಗೊತ್ತಿರುತ್ತೆ. ಫಾರ್ the first time ಯಾವಾಗ ಗ್ರೀನು ಮತ್ತೆ ಪಿಂಕ್ ಎಲ್ಲ ಹಾರಮ್ಗಳು ಬರಕ್ಕೆ ಒಂದು ಟ್ರೆಂಡಿಂಗ್ ಅಲ್ಲಿ ಸ್ಟಾರ್ಟ್ ಆಯ್ತು, ಆ ಟೈಮಿಂದ ತುಂಬಾನೇ ಹೆವಿ ಟ್ರೆಂಡಿಂಗ್ ಹಾರ ಅಂತಾನೆ ಹೇಳ್ಬೋದು ಇದು. ಆಫ್ಟರ್ ಲಾಂಗ್ ಟೈಮ್ ಇದು ಮತ್ತೆ ರೀಸ್ಟಾಕ್ ಆಗಿದೆ. ಆ ಥರ ಒಂದು 6-7 ತಿಂಗಳಿಂದ ಇಷ್ಟು ಸ್ಟಾಕೇ ಇರಲಿಲ್ಲ ಗೈಸ್, ಸ್ಟಾಕ್ ಬಿಟ್ಟೇ ಇರಲಿಲ್ಲ ಅವರು. ಫಸ್ಟ್ ಬಂದಿದ್ದು ಇದೇ ಹಾರ ಆಗಿತ್ತು, ಬಟ್ ಮತ್ತೆ ನಂಗೆ ರೀಸ್ಟಾಕ್ ಮಾಡ್ಸೋಕ್ಕಾಗಿಲ್ಲ. ಈಗ ಫೈನಲ್ ರೀಸ್ಟಾಕ್ ಆಗಿದೆ. ಇದ್ರ ಪ್ರೈಸ್ ತುಂಬಾನೇ ಕಮ್ಮಿ ಇದೆ, ಜಸ್ಟ್ ರುಪೀಸ್ 899 ರುಪೀಸ್ಗೆ ಬ್ಯೂಟಿಫುಲ್ ಲಾಂಗ್ ಹಾರಮ್ ಸಿಗ್ತಾ ಇದೆ. ಇದು ತುಂಬಾ ಲಾಂಗ್ ಇಲ್ಲ, ತುಂಬಾ ಶಾರ್ಟ್ ಇದೆ, ಮೀಡಿಯಂ ಸೈಜಲ್ಲಿ ಇದು ನಿಮಗೆ ಸಿಗುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಪಿಕಾಕ್ ಡಿಸೈನ್ ನೆಕ್ಲೆಸ್ ಸಾಕಷ್ಟು ಜನ ಕೇಳ್ತಾ ಇದ್ರೆ ಯಾವಾಗ ರೀಸ್ಟಾಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಸ್, ಇವಾಗ ಫೈನಲ್ ಇದು ರೀಸ್ಟಾಕ್ ಆಗಿದೆ. ಲಾಸ್ಟ್ ಟೈಮ್ ಏನ್ ಪ್ರೈಸ್ ಇತ್ತು, ಲಾಸ್ಟ್ ಟೈಮ್ ಏನ್ ಕ್ವಾಲಿಟಿ ಏನ್ ಡಿಸೈನ್ ಇತ್ತು, ಅದೇ ಸೇಮ್ ಕ್ವಾಲಿಟಿ ಅದೇ ಸೇಮ್ ಡಿಸೈನ್ ಅಲ್ಲಿ ಇದು ಬಂದಿರುವಂತಹದ್ದು ಗೈಸ್. ಕ್ವಾಲಿಟಿ ವೈಸ್ ಸಖತ್ತಾಗಿದೆ, ಹಾಗೆ ತುಂಬಾ ಬಜೆಟ್ ಫ್ರೆಂಡ್ಲಿ, ತುಂಬಾ ಟ್ರೆಂಡಿಂಗ್ ಅಂಡ್ ತುಂಬಾ ಜನ ನೆಕ್ಲೆಸ್ ನೆಕ್ಲೆಸ್ ಅಂತ ಕೇಳ್ತಿದ್ದಾರೆ. ಇದು ಒಂದು ಬೆಸ್ಟ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಅದು ನಿಮಗೆ ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 680 ರೂಪಾಯಿ, 680 ರುಪೀಸ್ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ನಿಮಗೆ ಝೂಮ್ ಎಲ್ಲ ಮಾಡಿ ತೋರಿಸ್ತಾ ಇದೀನಿ ನೋಡಿ ಯಾವ ತರ ಡಿಸೈನ್ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ, ನಿಮಗೆ ಏನ್ ನೋಡ್ತಾ ಇದ್ದಾರಲ್ವ ಅದೇ ತರ ಒಳ್ಳೆ ಕ್ವಾಲಿಟಿಯಲ್ಲಿ ನಿಮಗೆ ರಿಸೀವ್ ಆಗುತ್ತೆ. ಅಂಡ್ ಗೈಸ್, ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡ್ತಾ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ this beautiful ಆಗಿರುವಂಥ ಈ ಒಂದು ಲಕ್ಷ್ಮಿ ನೆಕ್ಲೆಸ್ ನಿಮ್ಗೆ ಎಲ್ಲಾ ತರ ಫಂಕ್ಷನ್ಗಳಿಗೂ ಯಾವುದೇ ಸ್ಯಾರಿಗಳಿಗೂ ಕೂಡ ನಿಮಗೆ ಆರಾಮ್ಸೆ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ಬಿಟ್ಟು ನಿಮಗೆ ಬೇರೆ ನೆಕ್ಲೆಸ್ ಬೇಕು ಅಂತ ಅಂದ್ರೆ ಈ ಒಂದು ನೆಕ್ಲೆಸ್ನ ನೋಡ್ಬೋದು. ತುಂಬಾನೇ ಚೆನ್ನಾಗಿರುವಂಥದ್ದು, ತುಂಬಾ ಕ್ಯೂಟ್ ಆಗಿ ತುಂಬಾ ಪ್ರಿಟ್ಟಿಯಾಗಿ. ಇದು ಬಂದ್ಬಿಟ್ಟು ಪಾಲಕ ಡಿಸೈನ್ ಅಲ್ಲಿ ಬರುತ್ತೆ. ನೋಡೋದಕ್ಕೆ ಮಾತ್ರ ನಿಮಗೆ ಟೆಂಪಲ್ ಡಿಸೈನ್ ತರ ಆಗುತ್ತೆ ಕಾಣಿಸುತ್ತೆ, ಬಟ್ ಅದ್ರಲ್ಲಿ ಯೂಸ್ ಮಾಡುವಂತ ಎಕ್ಸ್ಟ್ರಾ ಡಿಸೈನ್ ಅದು ಹವಳ ಅಲ್ಲ, ಪಾಲಕ ಡಿಸೈನ್ ಯೂಸ್ ಮಾಡಿ ಮಾಡಿರುವಂತ ಒಂದು ನೆಕ್ಲೆಸ್. ತುಂಬಾನೇ ಗ್ರ್ಯಾಂಡ್ ಆಗಿದೆ, ತುಂಬಾ ರಿಚ್ ಲುಕ್ ಕೊಡುತ್ತೆ. ಇದು ಆಲ್ಮೋಸ್ಟ್ ನನ್ನ ಶಾಪಲ್ಲೇ ಆಲ್ಮೋಸ್ಟ್ ಸೋಲ್ಡ್ ಔಟ್ ಲೆವೆಲ್ಗೆ ಬಂದಿದೆ. ಗೊತ್ತಿಲ್ಲ ಇದು ವಿಡಿಯೋ ಅಪ್ಲೋಡ್ ಮಾಡೋರು ಇರುತ್ತೋ ಇಲ್ವೋ ಅಂತ, ಬಟ್ ನನ್ನ ಪ್ರೆಸೆಂಟ್ ಇವಾಗ 3 ಪೀಸಸ್ ಮಾತ್ರ ಅವೈಲಬಲ್ ಇದೆ. ನನ್ನ ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರುಪೀಸ್, 850 ರೂಪಾಯಿ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ, ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ಹೊಸ ಕಲೆಕ್ಷನ್ ಹೊಸ ಹೊಸ ವಿಡಿಯೋಗಳ ಜೊತೆ. ಬಾಯ್.